ರೈತ ಬಾಂಧವ್ರೆ, ನಮ್ಮ ಹೊಲಕ್ಕ ಕಮ್ ಸೆ ಕಮ್ 7 ನೀರು ಬೇಕಾ ಬೇಕ್ರಿ. ಈ 7 ನೀರು ಒಳಗೆ ನಾವು ಅಷ್ಟ ಕಮ್ಮಿ ಮಾಡುವಂಗಿಲ್ರಿ. ಯಾಕೆ ಕಮ್ಮಿ ಮಾಡುವಂಗಿಲ್ಲ ಅಂದ್ರೆ ಇವು ಇಂಪಾರ್ಟೆಂಟ್ 7 ನೀರು ಅದಾವ್ರಿ. ನಾವ ನೀರ ಹೆಚ್ಚ ಕಮ್ಮ ಮಾಡಿ ಹಾಸ್ಕೋಬಹುದ್ರಿ. ನಮ್ಮ ಜಮೀನ್ ಮ್ಯಾಲ ಡಿಪೆಂಡ್ ಅಪಾನ್ ಜಮೀನ್ ನಂಬುದು. ನಮ್ಮ ಜಮೀನ್ ಹೆಂಗೈತೆ, ಕರಿ ಭೂಮಿ ಐತು, ಏನೋ ಮಸಾರಿ ಭೂಮಿ ಐತು, ಏನೋ ಮಡ್ಡಿ ಭೂಮಿ ಐತು, ಈ ಭೂಮಿ ಮೇಲೆ ನಾವು ಅಪ್ ಡೌನ್ ಮಾಡ್ಕೊಂಡು ನೀರು ಹಾಸ್ಕೋಬಹುದ್ರಿ. 8 ದಿವಸಕ್ಕೆ ಒಂದು ಹಾಸ್ಕೋಬಹುದು, 15 ದಿವಸಕ್ಕೆ ಒಂದು ಹಾಸ್ಕೋಬಹುದು, 20 ದಿವಸಕ್ಕೆ ಒಂದು ಹಾಸ್ಕೋಬಹುದು. ಇದು ನಮ್ಮ ಭೂಮಿ ಮ್ಯಾಲ ಬಿಟ್ಟು ಕೊಟ್ಟ ವಿಷಯ ರೀ. ಆದ್ರೆ ಇವು 7 ನೀರೇನು ಹೇಳಿನ್ರಲ್ಲ, ಇವು 7 ನೀರು ನಮಗ ಇಳುವರಿ ಕೊಡುವಂತ ಇವು 7 ನೀರು ರೀ. ಈ 7 ನೀರು ಒಟ್ಟ ತಪ್ಸೋಂಗಿಲ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಇಂಟ್ರೆಸ್ಟೆಡ್ ವಿಡಿಯೋ ಐತಿ, ಯಾರು ಸ್ಕಿಪ್ ಮಾಡಬೇಡ್ರಿ. ಪೂರ್ತಿ ವಿಡಿಯೋ ನೋಡ್ರಿ ಅಂದ್ರೆ ಏನಾರ ಐಡಿಯಾ ಸಿಗ್ತೈತ್ರಿ. ಏನು ವಿಡಿಯೋ ಅಂದ್ರೆ ನೀರಾವರಿ ಗೋಧಿ ಎಷ್ಟು ನೀರು ಹಾಸಿದಾಗ ಬರ್ತೈತಿ, ಗೋಧಿ ಎಷ್ಟು ತಿಂಗಳಿಗೆ ಬರ್ತೈತಿ, ನಾವು ಎಷ್ಟು ನೀರು ಹಾಸ್ಕೋಬೇಕು, 6 ನೀರು ಹಾಸ್ಬೇಕು, 7 ನೀರು ಹಾಸ್ಬೇಕು, 8 ನೀರು ಹಾಸ್ಬೇಕು, ಯಾವ್ಯಾವ ಟೈಮ್ದಾಗ ನೀರು ಹಾಸ್ಬೇಕು ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ. ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದರೆ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಈ ವಿಡಿಯೋ ಪೂರ್ತಿ ನೋಡ್ರಿ, ಎಲ್ಲ ಗೊತ್ತಾಗ್ತೈತ್ರಿ, ಏನಾರ ಸ್ವಲ್ಪ ಐಡಿಯಾ ಸಿಗ್ತೈತಿ. ಯಾಕೆ ಲೇಟ್ ಮಾಡ್ದ ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರಿ, ಗೋಧಿ ಬಿತ್ತನೆ ಮಾಡಿದ ತಕ್ಷಣ ಒಂದು ನೀರು ಅದನ್ನಂತೂ ಕಂಪಲ್ಸರಿ ನಾವು ಹಾಸಬೇಕು, ಎಲ್ಲಾರು ಹಾಸತ್ತೀರಿ. ಇದು ಒಂದು ನೀರಾತ್ರಿ. ಎರಡನೇದ, ಬಿತ್ತನೆ ಮಾಡಿದ 20ರಿಂದ 21ನೇ ದಿವಸಕ್ಕೆ ಎರಡನೇ ನೀರ ನಾವು ನಾರ್ಮಲ್ ಹಾಸ್ಬೇಕಾಗತ್ತತ್ರಿ. ನಾವು ಎರಡನೇ ನೀರು ಹಾಸೋಣ್ರಿ. ಮೂರನೇ ನೀರು ಏನತ್ರಲ್ಲ, ಅದ 40ನೇ ದಿವಸಿಗೆ ಹಾಸ್ಬೇಕ್ರಿ. 40ರಿಂದ 41ನೇ ದಿವಸಕ್ಕೆ ಮೂರನೇ ನೀರು ನಾವು ಹಾಸ್ಬೇಕ್ರಿ. ಯಾಕೆ ಮೂರನೇ ನೀರು ಹಾಸ್ಬೇಕಂದ್ರ, ಮೂರನೇ ನೀರು ಹಾಸುವ ಹೊತ್ನ್ಯಾಗ ಕುಳೆ ಪಡ್ಲ ಒಡಿಯುವಂತ ಟೈಮ್ ರೀ. ಪಡ್ಲ ಒಡೆದ ಪೂರ ಕುಳೆ ಬರ್ತೈತಿ ಗೊತ್ತಲ್ರಿ. ಹಂಗ ಪಡ್ಲ ಒಡೆದ ಕುಳೆ ಬರೋ ಟೈಮ್ದಾಗ ಇದನ್ನ ನಾವು ಮೂರನೇ ನೀರು ಕಂಪಲ್ಸರಿ ಹಾಸಬೇಕ್ರಿ. ಇನ್ನ ನಾಲ್ಕನೇ ನೀರು, ನಾಲ್ಕನೇ ನೀರು ಯಾವಾಗ ಹಾಸುವುದ್ರಿ? 60ರಿಂದ 61ನೇ ದಿವಸಕ್ಕೆ ಹಾಸುವುದ್ರಿ. ಅಂದ್ರ ಕಮ್ ಸೆ ಕಮ್ 2 ತಿಂಗಳು. ಆ ಟೈಮ್ದಾಗ ಕರೆಕ್ಟ್ ಹೊಡಿ ಹಿರು ಟೈಮ್ ರೀ, ಸಾವಕಾಸ ತಿನಿ ಹಾಕುವಂತ ಟೈಮ್ ರೀ.
ತೆನಿ ಏನು ಬಿಡ್ತೈತಿಪ್ಪ ಅನ್ನೋ ಟೈಮ್ದಾಗ ನಾವು ನಾಲ್ಕನೇ ನೀರು ಕೊಡ್ಬೇಕ್ರಿ. ಅದ್ ಯಾವಾಗ ಕೊಡ್ಬೇಕ್ರಿ? 60ರಿಂದ 61ನೇ ದಿವಸ ಒಳಗ ನಾಲ್ಕನೇ ನೀರು ಕೊಡ್ಬೇಕ್ರಿ. ಐದನೇ ನೀರು ರೀ 80ರಿಂದ 81ನೇ ದಿವಸ ಕೊಡ್ಬೇಕ್ರಿ. ಯಾಕೆ ಐದನೇ ನೀರು 80ರಿಂದ 81ನೇ ದಿವಸ ಕೊಡ್ಬೇಕಂದ್ರೆ ಅವಾಗ ಗಂಟ್ಲು ಅಡಿ ಹಿರಿದ ತೆನಿ ಪೂರ ಹೊರಗೆ ಬರುದ ಈ ಟೈಮ್ ಭಾಳ ಜೋರ್ ಇರ್ತೈತ್ರಿ. ಹಿಂಗಾಗಿ ಆ ಟೈಮ್ದಾಗ 80ರಿಂದ 81ನೇ ದಿವ್ಸಕ್ಕೆ ನೀರು ಕೊಡ್ಬೇಕ್ರಿ. ಕಮ್ ಸೆ ಕಮ್ 2 ತಿಂಗಳು 20 ದಿವಸ ಆಗಿರ್ತೈತ್ರಿ. ಆ ಟೈಮ್ದಾಗ ಈ ನೀರು ಕೊಡ್ಬೇಕ್ರಿ. ಆರನೇ ನೀರ್ರಿ 100 ದಿವ್ಸಕ್ಕೆ, ಆರನೇ ನೀರ 100 101ನೇ ದಿವ್ಸಕ್ಕೆ ಆರನೇ ನೀರು ಕೊಡಾಕ ಬೇಕ್ರಿ. ಆರನೇ ನೀರು ಕೊಡೋ ಟೈಮ್ದಾಗ ಫುಲ್ ಕಾಳು ಹಾಲು ತುಂಬ್ತಿರ್ತೈತ್ರಿ. ಪೂರ ಗೋಧಿ ಹಾಲು ತುಂಬಿ ಕೊಡುವಂತ ನಮ್ಮ ಫಲವತ್ತತೆ, ಕೊಡುವಂತ ನಮ್ಮ ಇಳುವರಿ ಅದ ಟೈಮ್ದಾಗ ಇರ್ತೈತ್ರಿ. ಆ ಟೈಮ್ದಾಗ ನಾವು ಆರನೇ ನೀರ ನಾವು ಕೊಡಬೇಕ್ರಿ. 100 101ನೇ ದಿವಸಿಗೆ ನಾವು ನೀರ್ 100% ಕೊಡ್ಬೇಕ್ರಿ. 3 ತಿಂಗಳು 10 ದಿವಸ ಕ್ರಾಸ್ ಆಗಿರ್ತೈತ್ರಿ ನಾವು ಆರನೇ ನೀರ್ ಕೊಡುವಾಗ. ಇನ್ನ ಏಳನೇ ನೀರ್ರಿ 110 ದಿವಸ ಕೊಡ್ಬೇಕ್ರಿ. 110 ದಿವಸ ಅಂದ್ರ 3 ತಿಂಗಳ 20 ದಿವಸ ಆಗಿರ್ತೈತ್ರಿ. ಆ ಟೈಮ್ದಾಗ ಪೂರಾ ಹಾಲು ತುಂಬಿ ಎಲ್ಲ ಒಣಗಾಕ ಬಂದಿರ್ತೈತ್ರಿ. ಆ ಟೈಮ್ದಾಗ 100% ಕೊಡ್ಬೇಕ್ರಿ. ನಾವ 3 ತಿಂಗಳು 25ನೇ ದಿವಸ ಇಲ್ಲ 20ನೇ ದಿವಸಗೆ ಲಾಸ್ಟ್ ನೀರ್ ನಾವು ಕೊಟ್ಟಿರ್ಬೇಕ್ರಿ. ಒಣಗೈತಿ ಬಾ ಅಂತ ಬಿಡುವಂಗಿಲ್ರಿ. ಆ ಟೈಮ್ದಾಗ ಲಾಸ್ಟ್ ನೀರ್ ಕೊಟ್ಟ ಬಿಡ್ಬೇಕ್ರಿ. ಕಮ್ ಸೆ ಕಮ್ 7 ನೀರು ನಾವು ಕೊಡ್ಬೇಕ್ರಿ. ರೈತ ಬಾಂಧವ್ರೆ, ನಮ್ಮ ಹೊಲಕ್ಕ ಕಮ್ ಸೆ ಕಮ್ 7 ನೀರು ಬೇಕಾ ಬೇಕ್ರಿ. ಈ 7 ನೀರು ಒಳಗ ನಾವು ಅಷ್ಟ ಕಮ್ಮಿ ಮಾಡುವಂಗಿಲ್ರಿ. ಯಾಕೆ ಕಮ್ಮಿ ಮಾಡುವಂಗಿಲ್ಲ ಅಂದ್ರೆ ಇವು ಇಂಪಾರ್ಟೆಂಟ್ 7 ನೀರು ಅದಾವ್ರಿ. ನಾವ ನೀರ ಹೆಚ್ಚ ಕಮ್ಮ ಮಾಡಿ ಹಾಸ್ಕೋಬಹುದ್ರಿ. ನಮ್ಮ ಜಮೀನ್ ಮ್ಯಾಲ ಡಿಪೆಂಡ್ ಅಪಾನ್ ಜಮೀನ್ ನಂಬುದು. ನಮ್ಮ ಜಮೀನ್ ಹೆಂಗೈತೆ, ಕರಿ ಭೂಮಿ ಐತು, ಏನೋ ಮಸಾರಿ ಭೂಮಿ ಐತು, ಏನೋ ಮಡ್ಡಿ ಭೂಮಿ ಐತು, ಈ ಭೂಮಿ ಮ್ಯಾಲ ನಾವು ಅಪ್ ಡೌನ್ ಮಾಡ್ಕೊಂಡು ನೀರು ಹಾಸ್ಕೋಬಹುದ್ರಿ. 8 ದಿವ್ಸಕ್ಕೆ ಒಂದು ಹಾಸ್ಕೋಬಹುದು, 15 ದಿವ್ಸಕ್ಕೆ ಒಂದು ಹಾಸ್ಕೋಬಹುದು, 20 ದಿವ್ಸಕ್ಕೆ ಒಂದು ಹಾಸ್ಕೋಬಹುದು. ಇದು ನಮ್ಮ ಭೂಮಿ ಮ್ಯಾಲ ಬಿಟ್ಟು ಕೊಟ್ಟ ವಿಷಯ ರೀ. ಆದ್ರೆ ಇವು 7 ನೀರೇನು ಹೇಳಿನ್ರಲ್ಲ, ಇವು 7 ನೀರು ನಮಗ ಇಳುವರಿ ಕೊಡುವಂತಾವ್ ಇವು 7 ನೀರು ರೀ. ಈ 7 ನೀರು ಒಟ್ಟ ತಪ್ಸೋಂಗಿಲ್ರಿ. ಯಾವಾಗ ಯಾವಾಗ ಬಿತ್ತನೆ ಮಾಡಿದ್ಕೊಂಡು ಒಮ್ಮೆ 20 21 ದಿವ್ಸಕ್ಕೊಮ್ಮೆ ನಮ್ಮದ ಕಮ್ ಸೆ ಕಮ್ ಪಡ್ಲು ಒಡ್ಯಾಕ ಬರ್ತತ್ರಲ್ಲ, ಕುಳೆ ಆಗ್ತಿರ್ತೈತೆ, ಅವಾಗ ಒಮ್ಮೆ ಗಂಟ್ಲು ಒಡಿ ಹಾಕುವಾಗ ಒಮ್ಮೆ, ಹಾಲು ತುಂಬಿ ಫಸ್ಟ್ ಕ್ಲಾಸ್ ಬಂದಾಗ ಒಮ್ಮೆ, ಪೂರ ತೆನಿ ಹೊರಗೆ ಬಂದು ಪೂರ ಹಾಲು ತುಂಬಿ ಕ್ಲಿಯರ್ ಆಗಿ ನಮಗೆ ಇಳುವರಿ ಕೊಡು ಟೈಮ್ ಒಮ್ಮೆ. ಇವೆಲ್ಲ ಕೂಡಿ 7 ದಿವಸ ಏನದಾವ್ರಲ್ಲ, 7 ದಿವಸ ಇಂಪಾರ್ಟೆಂಟ್ ದಿವಸ ಅದಾವ್ರೆ. ಇವು 7 ನೀರ ತಪ್ಸೋಂಗಿಲ್ರಿ ರೈತ ಬಾಂಧವ್ರೆ. ಮತ್ ಇನ್ನೊಂದು ವಿಷಯ ರೀ, ಎಲ್ಲರೂ ಹೇಳ್ತಾರೆ ಏನ್ ಬಿಡೋ ಅದು 3 ತಿಂಗಳದಾಗ ಬರ್ತೈತಿ, 3.5 ತಿಂಗಳದಾಗ ಬರ್ತೈತಿ. ಯಾವ ಬೆಳೆ ಆಗಲಿ 3.5 ತಿಂಗಳೊಳಗ ಬರುವಂತ ಬೆಳೆ ನಮ್ಮ ಯಾವ ಇಲ್ರಿ. ಯಾವ್ದ ಗೊಂಜಾಳ ತೋರಿ, ನೀವು ಸದಕ ತೋರಿ, ನೀವು ಗೋಧಿ ತೋರಿ, ಇವೆಲ್ಲ ನಾವು ಕಟ್ಟಿಂಗ್ ಮಾಡ್ಕೊಂಡು ಹೋಗಿ ಇಳುವರಿ ತೊಗೊಂಡು ನಾವು ಹೋಗಿ ಕೇಸಿನ ಕಾಟಾಕ್ ಹಾಕೋತಕಂದ್ರ 4 ತಿಂಗಳಂತೂ ಆಗೇ ಆಗ್ತತ್ರಿ.
ಅದಕ್ಕೆ ಯಾವುದೇ ನಾವು ಬೆಳಿ ಲಾಸ್ಟ್ ಬೆಳಿ ಒಣಗಿದ ಟೈಮ್ದಾಗ ಪಕ್ಕ ಲಾಸ್ಟ್ ನೀರೊಂದು ಕೊಟ್ಟ ನಾವು ಕಟಿಂಗ್ ಮಾಡ್ಬೇಕ್ರಿ. ಇವ 7 ನೀರ್ ಬಗ್ಗೆ ನಾ ಹೇಳುದಿತ್ರಿ, ಹೇಳೇನಿ. ಈ ತರ ಏನ್ರ ಕಮ್ಮಿ ಜಾಸ್ತಿ ಇದ್ರೆ ನನಗೂ ಹೇಳ್ರಿ, ನಾನು ಸುಧಾರಿಸ್ಕೋತನು. ಮತ್ ನಿಮ್ಮದು ಏನ್ರ ಸುಧಾರಿಸ್ಕೋದಿದ್ರೆ ನೀವು ಸುಧಾರಿಸ್ಕೋರಿ. ಈ 7 ನೀರಂತೂ ಕಮ್ಮಿ ಮಾಡಬೇಡ್ರಿ. ಗೋಧಿ ಬೇಕಾದಂತ ನೀರ್ 7 ನೀರ್ರಿ. ಈ ವಿಡಿಯೋ ಲೈಕ್ ಆಗಿದೆ ಅಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡ್ರಿ, ಗೆಳೆಯರಿಗೆ ತಿಳಿಸ್ರಿ. ಮುಂದೆ ನಾ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ. ಜೈ ಹಿಂದ್.